ಸರ್, ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ ಅನ್ನೋ ಒಂದು ಹಾಗಿದೆ ಹೇಗೆ ಅಷ್ಟೇ?
ಇಲ್ಲ, ಯಾರ್ಯಾರು ಅದರಲ್ಲಿ ಭಾಗಿಯಾಗಿದ್ದಾರೆ ಅಂತೇಳಿ SITನವರಿಗೆ ಮಾಹಿತಿ ಸಿಕ್ಕತ್ತೆ, ಅವ್ರನ್ನ ಅರೆಸ್ಟ್ ಮಾಡ್ತಾರೆ.
ಅಲ್ಲ, ಹೈದರಾಬಾದಲ್ಲಿ ಆಗಿದೆ, ಅರೆಸ್ಟ್ ಆಗಿದೆ.
ಹೈದರಾಬಾದ್ನಲ್ಲಿ ಅರೆಸ್ಟ್ ಮಾಡಿದ್ದಾರೆ ಅಂತ ನಾನು ಕೇಳಿದ್ದೇನೆ.
ಅಲ್ಲ ಸರ್, ನಿಮಗೆ ಕನ್ಫರ್ಮ್ ಮಾಹಿತಿ.
ಖಚಿತ ಮಾಹಿತಿ ಬೇಕಾ? ಅರೆಸ್ಟ್ ಮಾಡಿದ್ದಾರೆ.
ಯಡಿಯೂರಪ್ಪನವ್ರು ಅರೆಸ್ಟ್ ಆಗ್ತಾರೆ ಸರ್, ಖಚಿತ ಮಾಹಿತಿ. ಯಡಿಯೂರಪ್ಪನವರು ಅರೆಸ್ಟ್ ಆಗ್ತಾರೆ.
ನೋಟಿಸ್ ಕೊಟ್ಟಿದ್ದಾರೆ. ಪ್ರೊಸೀಜರಲ್ಲಿ ಅವ್ರಿಗೇನು ಮಾಡಬೇಕು, ಅವರಿಗೆ 15ನೇ ತಾರೀಕು ಒಳಗಾಗಿ ಚಾರ್ಜ್ ಶೀಟ್ ಫೈಲ್ ಮಾಡಬೇಕು ಅಂತ ಇದೆ. ಅಷ್ಟರೊಳಗಡೆ ಚಾರ್ಜ್ ಶೀಟ್ ಫೈಲ್ ಮಾಡ್ತಾರೆ. ಮಾಡುವಾಗ ಪ್ರೊಸೀಜರ್ ಫಾಲೋ ಮಾಡಬೇಕಲ್ಲ, ಅವ್ರ ಸ್ಟೇಟ್ಮೆಂಟ್ ತೊಗೋಬೇಕು, ಅವರನ್ನು ಪ್ರೊಡ್ಯೂಸ್ ಮಾಡಬೇಕು, ಅದೆಲ್ಲ ಪ್ರೊಸೀಜರ್ಸು, ಅದನ್ನು ಮಾಡ್ತಾರೆ ಇಲಾಖೆಯವರು.
ಅಲ್ಲ, ಜಾಮೀನು ರಹಿತ ವಾರೆಂಟ್ಗೆ ಅರ್ಜಿ ಹಾಕಿದ್ದಾರೆ ಅಂತ ಹೇಳಿ.
ಅಲ್ಲ, ಅವರು ಮಾಡೋದು ಅವ್ರು ಮಾಡ್ತಾರೆ, ಪೊಲೀಸ್ನವ್ರು ಮಾಡೋದು ಪೊಲೀಸ್ನವ್ರು ಮಾಡ್ತಾರೆ. ಅವರು ಸ್ವಾಭಾವಿಕವಾಗಿ ಅವರು ಹಾಕ್ಕೊಂಡಿರ್ತಾರೆ.
ಅಗತ್ಯ ಇದ್ದರೆ ಅರೆಸ್ಟ್ ಆಗುತ್ತಾರೆ. ಅಗತ್ಯ ಇದ್ದರೆ
ಅಗತ್ಯ ಇದ್ದರೆ ಮಾಡ್ತಾರೆ. ಅಗತ್ಯ ಇದೆ ಅಂತ ನಾನು ಹೇಳೋಕ್ಕಾಗಲ್ಲ. ಅಗತ್ಯ ಇದೆ ಅಂತ ಹೇಳೋದು SITನವರು. ಅವರಿಗೆ ಅಗತ್ಯ ಇದೆ ಅಂತ ಏನಾದರೂ ಅನಿಸಿದರೆ ಅವ್ರು ಮಾಡ್ತಾರೆ.
ಹಾಗೂ ಅರೆಸ್ಟ್ ಆಗುವ ಸಾಧ್ಯತೆ ಇದೆ ಅಂತ.
Thank you.